ನೆಲಮಂಗಲ ಕ್ರೀಡಾಂಗಣನ ಫಸ್ಟು ಕ್ರೀಡಾ ಇಲಾಖೆಯವರು ಚಿತ್ರೀಕರಣ ಮಾಡೋಕ್ಕೆ ಬಾಡಿಗೆ ಕೊಡೋಕ್ಕೆ ಅನುಮತಿ ಇದೆಯಾ ಅವ್ರಿಗೆ? ಆಮೇಲೆ ಬಾಡಿಗೆ ಕೊಡೋ ಪ್ರಾವಿಷನ್ ಇದೆಯಾ ಕ್ರೀಡಾ ಇಲಾಖೆಗೆ? ಇದು ಸಾರ್ವಜನಿಕರ ಸತ್ತಿದು. ಕ್ರೀಡಾ ಇಲಾಖೆಯವರು ಎರಡು ಸಾವಿರದ ಹದಿಮೂರರಿಂದ ಬರೀ ದುಡ್ಡು ಸಂಗ್ರಹಣೆ ಮಾಡ್ತಾವ್ರೆ ಅಷ್ಟೇ. ನೆಲಮಂಗಲ ಕ್ರೀಡಾಂಗಣಕ್ಕೆ ಏನು ಒಂದು ನ್ಯಾಯಪಡಿಸಿದ್ದು ಕಿಂಚಿತ್ತೂ ಅವರು ಇದಕ್ಕೆ ಸಹಾಯ ಮಾಡಿಲ್ಲ. ಆ ಪಿಟ್ ಪೈಪ್ ಹೊಡೆದೋಗಿ ವಾಕಿಂಗ್ ಟ್ರ್ಯಾಕಲ್ಲಿ ಮೂರು ದಿವಸದಿಂದ ನೀರು ಹರಿತಾ ಐತೆ. ಅದ್ರ ಬಗ್ಗೆ ನಗರಸಭೆ ಆಗಲಿ ಕ್ರೀಡಾ ಇಲಾಖೆಯಲ್ಲಾಗಲಿ, ಈಗ ಕ್ರೀಡಾ ಇಲಾಖೆಗೆ ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ, ಪೊಲೀಸ್ ಇಲಾಖೆಯವ್ರಿಗೂ ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯವ್ರಿಗೂ ಕ್ರೀಡಾಂಗಣ ಕ್ರೀಡಾ ಇಲಾಖೆಗೂ ಸಂಬಂಧ ಇಲ್ಲ. ನಗರಸಭೆಗೆ ದುಡ್ಡು ಕಟ್ಟಿಸ್ಕೊಂಡಿದ್ದಾರೋ ಇದಾರೋ ಗೊತ್ತಿಲ್ವ. ನಗರಸಭೆಗೆ ಆಯುಕ್ತರು ಇದ್ರ ಬಗ್ಗೆ ನೆಲಮಂಗಲದಲ್ಲಿ ಊರು ತುಂಬ ಫ್ಲೆಕ್ಸ್ ಕಟ್ತಾರೆ, ಅದ್ರ ಬಗ್ಗೆ ಮುಂಜಾಗ್ರತೆ ತೊಗೊಳಲ್ಲ. ಬರೀ ಕಾಸು ಮಾಡೋದೇ ಆಗ್ಬಿಟ್ರೆ ಜ ಸಾರ್ವಜನಿಕರಿಗೆ ಕೆಲಸ ಮಾಡೋದು ಯಾವಾಗ? ಅವ್ರ ನಗರಸಭೆ ಹಿಂದೆಗಡೆ ಕೊಳ್ತಿ ನಾರ್ತದೆ, ನಗರಸಭೆ ಆಫೀಸ್ ಹಿಂದೆಗಡೆ ಕೊಳ್ತಿ ನಾರ್ತದೆ. ಇಲ್ಲಿವರೆಗೂ ಅದ್ರ ಬಗ್ಗೆ ಗಮನ ತೊಗೊಂಡಿಲ್ಲ ಯಾರೋ ಪುರಸಭೆ ಆಯುಕ್ತರು. ಸುಮ್ಮನೆ ಓಡಾಡೋದೇ ಕೆಲಸ ಅಷ್ಟೇ. ನೆಲಮಂಗಲದಲ್ಲಿ ಎಲ್ಲ ರೋಡ್ಗಳು ಕೆರೆದು ಒಂದಕ್ಕೂ ಟಾರ್ ಹಾಕಿಲ್ಲ. ಮು ಆರಾರು ತಿಂಗಳು ಏಳು ಏಳು ತಿಂಗಳಾಯಿತು, ಒಂದಕ್ಕೂ ಅನುಕೂಲ ಮಾಡಿಲ್ಲ. ಕ್ರೀಡಾ ಇಲಾಖೆಗೆ ಕ್ರೀಡಾಂಗಣನ ಚಲನಚಿತ್ರ ಇಲಾಖೆಗೆ ಅನುಮತಿ ಕೊಡೋಕ್ಕೆ ಪ್ರಾವಿಷನ್ ಇದೆಯಾ ಕ್ರೀಡಾ ಇಲಾಖೆಗೆ? ಇಲ್ಲ. ಅಲ್ಲಿ ಸಾಯಂಕಾಲ ಆದರೆ ಬೆಳಗ್ಗೆ ಆದರೆ ಹಿರಿ ನಾಗರಿಕರು ವಾಕಿಂಗ್ ಮಾಡ್ತಾರೆ. ಕುದುರೆ ತಗೊಂಬಂದು ಕಟ್ಟವ್ರೆ, ಕುದುರೆ ಎಲ್ಲ ಲದ್ದಿ ಹಾಕವೆ, ಗಬ್ಬು ನಾರ್ತದೆ. ವೆಹಿಕಲ್ಗಳನ್ನ ಒಳಗಡೆ ಬಿಡೋ ಪ್ರಾವಿಷನ್ ಇದೆಯಾ? ಹೀರೋಯಿನ್ಗೆ ಒಂದು ಗಾಡಿ, ಹೀರೋಗೆ ಒಂದು ಗಾಡಿ, ಸಾರ್ವಜನಿಕ ಅಲ್ಲಿ ಎಷ್ಟು ಐವತ್ತು ಗಾಡಿ ನಿಂತಿರ್ತದೆ. ಗಾಡಿಗಳು ಒಳಗಡೆ ಬಿಡೋ ಪ್ರಾವಿಷನ್ ಇದೆಯಾ? ಸ್ಟೇಡಿಯಂ ಒಳಗಡೆ ಬರಬೇಡಿ ಅಂತ ತಡೀತಾರೆ, ಹಿರಿಯ ನಾಗರಿಕ ವಾಕಿಂಗ್ ಹೋಗಬೇಡಿ ಅಂತಾರೆ. ಅಲ್ಲಿ ರೀಸಸ್ ಪಿಟ್ ಹೊಡೆದೋಗಿ ಮೂರು ದಿವಸದಿಂದ ಹರಿತದೆ, ವಾಸನೆ ಗಬ್ಬು ನಾರ್ತದೆ. ಆ ಇದ್ರ ಬಗ್ಗೆ ಕ್ರಮ ತಗೊತಾ ಇಲ್ಲ ನಗರಸಭೆ ಆಯುಕ್ತರು. ಇದ್ರ ಬಗ್ಗೆ ಗಮನ ತಗೋಬೇಕು. ಸಾರ್ವಜನಿಕರ ಸತ್ತನ್ನ ಸಾರ್ವಜನಿಕರಿಗೋಸ್ಕರ ಉಪಯೋಗಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆಂದರೆ ನಾವು ಎಲ್ಲರೂ ಸಾರ್ವಜನಿಕರು ಟ್ಯಾಕ್ಸ್ ಕಟ್ತೀವಿ ನೆಲಮಂಗಲ ನಗರಸಭೆಗೆ. ತಹಸೀಲ್ದಾರರು, ತಾಲೂಕು ಮ್ಯಾಜಿಸ್ಟ್ರೇಟ್ರು ಇದ್ರ ಬಗ್ಗೆ ಗಮನ ಅವ್ರಿಗೆ ಅವ್ರ ಪರ್ಮಿಷನ್ ತೊಗೋಬೇಕು. ತಗೊಂಡಿದ್ದಾರೆ ಇಲ್ವೋ ಗೊತ್ತಿಲ್ಲ. ಸಾಹೇಬ್ರು ಗಮನಕ್ಕೆ ತೊಗೋಬೇಕು. ತಾಲೂಕು ಮ್ಯಾಜಿಸ್ಟ್ರೇಟ್ರು ಅವರು ಅವ್ರ ಪರ್ಮಿಷನ್ ಕೊಟ್ಟಿದ್ದಾರಾ? ಕೇಳಿದಾರ ಇವರು ಅಲ್ಲಿ ಚಲನಚಿತ್ರ ತಂಡ ಅವ್ರಿಗೆ? ಇಲ್ಲ. ತಗೊಂಡಿರ್ಬೋದು ಸರ್, ಅದೇನು ಸಾರ್ವಜನಿಕರ ಪರ ನಮಗೆ ಗೊತ್ತಾಗುತ್ತಾ? ಈಗ ಕ್ರೀಡಾ ಇಲಾಖೆಗೆ ಎಷ್ಟು ಕಟ್ಟಿದ್ದಾರೆ, ಪೊಲೀಸ್ ಇಲಾಖೆಗೆ ಎಷ್ಟು ಕಟ್ಟಿದ್ದಾರೆ, ನಗರಸಭೆಗೆ ಎಷ್ಟು ಕಟ್ಟಿದ್ದಾರೆ ಅಂತ ಏನಾದರೂ ದಾಖಲೆ ಇದೆಯಾ ಅವ್ರ ಹತ್ರ, ಚಲನಚಿತ್ರದವ್ರ ಹತ್ರ? ಏನಿಲ್ಲ. ಇವಾಗ ನೆನ್ನೆಗೆ ಮುಗೀತು, ತಿರ್ಗಾ ಇವಾಗ ಸ್ಟಾರ್ಟ್ ಆಗಿದೆ. ಹೌದು ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದು ಲೆಕ್ಕಾಚಾರ ಇಲ್ಲ, ಏನಿಲ್ಲ. ನಮ್ಮ ಕ್ರೀಡಾಂಗಣಕ್ಕೆ ಎರಡು ಸಾವಿರದ ಹದಿಮೂರಿಂದ ದುಡ್ಡು ಸಂಪಾದನೆ ಆಗಿರೋ ದುಡ್ಡನ್ನ ಲೆಕ್ಕ ಕೊಡಲಿ. ಇಲ್ಲ ಬೇರೆ ಕ್ರೀಡಾಂಗಣಕ್ಕೆ ತೊಗೊಂಡೋಗಿ ಹಾಕ್ತಾರೆ, ದೇವನಹಳ್ಳಿಗೆ ಹಾಕ್ತಾರೆ, ಹೊಸಕೋಟೆಗೆ ಹಾಕ್ತಾರೆ, ದೊಡ್ಡಬಳ್ಳಾಪುರಕ್ಕೆ ಹಾಕ್ತಾರೆ. ನೆಲಮಂಗ್ಲಕ್ಕೆ ಏನು ಮಾಡವ್ರೆ? ಬೆಂಚ್ ಕಲ್ಲು ಹೊಡೆದೋ ಹೊಡೆದೋಗವೆ, ಲೈಟ್ಗಳು ಸರಿಯಾಗಿ ಬರ್ತಾ ಇಲ್ಲ, ವಾಕಿಂಗ್ ಟ್ರ್ಯಾಕ್ ಸರಿಗಿಲ್ಲ, ಶೌಚಾಲಯಗಳಿಗೆ ಒಳಗಡೆ ಕ್ಲೀನೆಸ್ ಇಲ್ಲ. ಗೋವಿಂದರಾಜು ಅಂತ ಮಾಜಿ ಪುರಸಭಾ ಸದಸ್ಯ.